ಏಯ್, ಇಲ್ ಬಾ.
ಯಾಕ?
ಆ ಬಾಜು ಮನೆ ಸಂಗೀತನ್ ಫೋನ್ ನಂಬರ್ ನಿನ್ ಫೋನ್ನಾಗ ಏನ್ ಮಾಡತ್ತದ?
ಅದು ಮನ ಅವ್ರು ಇದು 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 ಓಡ್ನಿ ಅವ್ರ ಮನೆ ಮೇಲೆ ಒಣಕಿಂದು ನಮ್ಮ ಮನೆ ಮೇಲೆ ಹಾರ ಬಂದಿತ್ತಂತ, ನಮ್ಮಲ್ಲಿ ಅರ್ಬಿದಾಗ ಸಿಕ್ತು ಅಂದ್ರೆ ತಂದು ಕೊಡ್ತೀರಿ ಅಂತ ಹೇಳಿದೆ. ಅದಕ್ಕೆ ಸುಮ್ಮನೆ ಮಿಸ್ ಕಾಲ್ ಕೊಟ್ರಿ, ಸೇವ್ ಮಾಡ್ಕೊಂಡಿದ್ದೇನೆ.
ಇಕ್ಕ ಲಕ್ಷ್ಮಿ, ರುಕ್ಮಿಣಿ, ಸುನೀತಾ, ಚಂದ್ರಕಲಾ, ಸಪ್ನಾ ಇವ್ರೆಲ್ಲ ಯಾರು?
ಅವರು ಕಿಲ್ಲಿ ಹಾಲು ತರ್ಲಕ್ ಹೋಯ್ತೇವಲ್ಲ, ಹಾಲಿನ ದುಕಾನ್ ಬಲ್ಲಿ ಒಬ್ರು, ಕಿರಾಣಿ ದುಕಾನ್ ಬಲ್ಲಿ ಕ ನೀರಿನ ಬಾಟಲ್ ತರತ್ತ ಅಲ್ಲಿ ಆ ಯಾಗಾರ ಕಿಲ್ಲಿ ಸಣ್ಣದೊಂದು ಗುಡಿ ಇಲ್ಲ, ಆ ಗುಡಿ ಹಿಂದಿನ ಮನೆಯವರು.
ಆ ನಿನಗೆ ಹೆಣ್ಮಕ್ಳೇ ಸಿಕ್ಕ್ಯಾರ, ಯಾರು ಬಿ ಗಂಡಸರು ಸಿಕ್ಕಿಲ್ಲ?
ಇಲ್ಲೇ ಇವು ಗಣಸರು ಇವ್ರು ಅವನ್ ರೊಕ್ಕ ಬಿಡ್ತೀವಿ ಅಂತ ಸ್ವಲ್ಪ ಫೋನ್ ಎತ್ತದ್ ಬಿಟ್ಕೊಟ್ಟು ಅದಕ್ಕೆ ಎಲ್ಲ ಇರ್ಲಿ ಅಂತ ಹೇಳಿ ಇಟ್ಕೊಂಡೆ.
ಆ ಮತ್ ಇದು ಏನದ, ಕೆಂಪು ಗುಲಾಬಿಗಳ ಗುಂಪು ಅಂತ ಒಣ ಹೆಣ್ಮಕ್ಳು ಯಾವ ಇದ್ರಾಗ?
ಗಲ್ಲಾಗಿಂದ ಎಲ್ಲ ಎಲ್ಲರಿಗೂ ಗೊತ್ತಿರ್ಲಿ, ಅಂದ್ರ ಆದ್ರ ಹೋದ್ರ ಅಂತ ಹೇಳಿ ಒಂದು ಗ್ರೂಪ್ ಮಾಡಿದೇವೆ, ಕೆಟ್ಟದ್ ಒಳ್ಳೇದಕ್ಕ.
ಯಾಕ ನಿನಗ್ ನಾ ಹೆಣ್ಮಗಳು ಕಾಣಲ್ಲ, ನನಗ್ ಯಾಕ ಹಾಕಿಲ್ಲ ಇದ್ರಾಗ?
ಅದು ಅದು ಹೂವದಾಗ ಮತ್ ಮುಳ್ಳು ಎದಕ್ಕ ಅಂತ ಹೇಳಿ ಹಾಕಿಲ್.